ಓಂ ಶ್ರೀ ಶನೇಶ್ವರ ಸ್ವಾಮಿ ಭಗವಾನರು ಮಾರ್ಚಿ ತಿಂಗಳು 29/3/2025ರಿಂದ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿ ಪ್ರವೇಶಿಸುವುದು. ಈ ಸಮಯದಲ್ಲಿ ಮೂರು ರಾಶಿಗಳಿಗೆ ಯೋಗಾಯೋಗ ಕೊಡುವರು. ಆ ರಾಶಿಗಳು ಯಾವುವೆಂದರೆ, ಮೊದಲನೆಯದು ವೃಷಭ ರಾಶಿ, ಎರಡನೆಯದು ಸಿಂಹರಾಶಿ, ಮೂರನೆಯದು ಮಕರ ರಾಶಿ. ಕೆಲವು ರಾಶಿಗಳಿಗೆ ಮಧ್ಯಮ ಫಲ ಯಾವುವೆಂದರೆ, ರಾಶಿಗಳೆಂದರೆ ಮಿಥುನ ರಾಶಿ, ಕನ್ಯಾ ರಾಶಿ, ಧನ್ಯ ರಾಶಿ, ಇವು ಧನುಸ್ಸು ರಾಶಿ, ಇವುಗಳು ಇರುತ್ತವೆ. ಮೊದಲನೆಯದಾಗಿ ವೃಷಭ ರಾಶಿಯವರಿಗೆ ಶನಿ ಭಗವಾನರು ಕೊಡುವ ಉತ್ತಮ ಫಲವೆಂದರೆ ಪ್ರಭು ಸನ್ಮಾನ, ಭೂಮಿಯ ಲಾಭ, ಬಂಧು ಬಳಗದವರಿಂದ ಗೌರವ ಸನ್ಮಾನಗಳು ಉಂಟಾಗುತ್ತವೆ. ಸಿಂಹರಾಶಿಯವರಿಗೆ ವಸ್ತ್ರಲಾಭ, ಸರ್ಕಾರಿ ಅಧಿಕಾರಿಗಳಿಂದ ಅನುಕೂಲವು, ಶತ್ರು ನಿರ್ಮೂಲನೆಯು, ಸ್ಥಳ ಬದಲಾವಣೆ, ಪ್ರಮೋಷನ್ ಆಗುವುದು, ಧನಲಾಭ ಉಂಟಾಗುತ್ತದೆ. ಮಕರ ರಾಶಿಯವರಿಗೆ ಶನಿ ಭಗವಾನರು ಕೊಡುವ ಫಲವೇನೆಂದರೆ ಧೈರ್ಯದಿಂದ ಕೆಲಸ ಮಾಡುವುದು, ಸಂತಾನ ಭಾಗ್ಯ, ಧನಧಾನ್ಯ ವಸ್ತ್ರಲಾಭ ಮತ್ತು ವಾಹನ ಲಾಭ, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ. ಶ್ರೀ ಶನೇಶ್ವರ ಸ್ವಾಮಿಯವರ ಅನುಗ್ರಹವನ್ನು ಪಡೆಯುತ್ತಿರುವ ರಾಶಿಗಳು ಇವು. Dr KSC Swamy astrology YouTube channel ನೀವು ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮುಂದಿನ ವಿಷಯಗಳನ್ನು ಇತರೆ ವಿಡಿಯೋಗಳಲ್ಲಿ ತಿಳಿಸಲಾಗುತ್ತದೆ.